ಮರಿಗಳಿಗೆ ಒಳ್ಳೆ ಸ್ಕೂಲು ಅದು ಇದು ಮಾಡಿದ್ರೆ ಸಾಕು, ಜನಗಳಿಗೆ ಒಳ್ಳೇದಾಗ್ಬೇಕಷ್ಟೇ.
ಮೂರನೇ ಸಲ
ಮಿಡ್ಲ್ ಕ್ಲಾಸ್ ಅವ್ರು ಒಳ್ಳೇದಾದ್ರೆ ಸಾಕು. ಈಗ ಹೈಫೈ ಆಗಿರೋರು ಅವ್ರು ದುಡಿಮೆ ಮಾಡ್ತಾ ಇರ್ತಾರೆ. ಈ ಮಿಡ್ಲ್ ಕ್ಲಾಸಲ್ಲಿ ಇರೋರು ಏನು ಮಾಡ್ತಾರೆ? ಅವ್ರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಲ್ಲ. ಸ್ಕೂಲ್ ಆಗಲಿ, ಆಸ್ಪತ್ರೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಅದು ಮಾಡಿಕೊಟ್ರೆ ಜನಗಳು ಉಸಿರಾಡ್ತಾರೆ. ಅವರು ಪಾಪ ಈಗ ಮಿಡ್ಲ್ ಕ್ಲಾಸ್ ಅವ್ರು ಮೇಲೆ ಬರಬೇಕು ಅನ್ನೋದು ಇರ್ತೈತೆ ಅಲ್ವರಾ? ಈಗ ಸಾಮಾನ್ಯ ಜನ ಎಲ್ಲರೂ ನಾನು ನನ್ನ ಮಗನಿಗೆ ಈ ಸ್ಕೂಲ್ಗೆ ಹಾಕಿದ್ದೀನಪ್ಪ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೀನಿ ಅಂತ ಹೇಳ್ತಾರೆ. ಅವರು ಒಂದು ಆಸೆ ಇರ್ತೈತೆ ಅವ್ರಿಗೂ. ಈಗ ನೋಡ್ರಿ, ಚಿನ್ನದ ರೇಟು ಜಾಸ್ತಿ ಆಯಿತು.
ಅಲ್ಲ, ಮೂರನೇ ಸಲ ಮೋದಿ.
ಈಗ ಒಂದು ಮದುವೆ ಮಾಡ್ಬೇಕಾದ್ರೂ ಒಂದು ಆ ರೇಟ್ ಐತೆ. ಈಗ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕು ಮಿಡ್ಲ್ ಕ್ಲಾಸ್ ಜನಕ್ಕೆ.
ಕರ್ನಾಟಕ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವು?
100%.
ಓಕೆ.
100%.
ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಏನ್ ಜನರಿಗೆ ರೀಚ್ ಆಗಿಲ್ಲ ಅನ್ಸುತ್ತಾ?
ಕಾಂಗ್ರೆಸ್ದು ಅಂದರೆ ಕೆಲವ್ರಿಗೆ ಇಷ್ಟ ಆಗೈತೆ, ಕೆಲವ್ರಿಗೆ ಇಷ್ಟ ಆಗಿಲ್ಲ. ಅದ್ರ ಮೇಲೆ ಡಿಪೆಂಡು. ಈಗ ಇರೋರು ಬೇಡ, ಇಲ್ದಿರೋರು ಬೇಕು ಅಲ್ವರಾ? ಈಗ ಅವ್ರು ಕೊಟ್ಟರು, ಇವ್ರಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟು ಒಳ್ಳೇದು ಮಾಡಿದ್ರೆ ಸಾಕು. ಈಗಿರೋ ಎಲೆಕ್ಷನಲ್ಲಿ ಈಗ ನೆಕ್ಸ್ಟ್ ಯಾವುದು ನಮ್ಮ ಈ ದೊಡ್ಡ ಎಲೆಕ್ಷನ್ನು ಒಳ್ಳೇದಾದರೆ ಸಾಕು, ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ಸಾಕು.
ಯಾರ್ ಗೆಲುವು ತುಂಬಾ ಖುಷಿ ಅನ್ಸ್ತು ನಿಮ್ಗೆ ಕರ್ನಾಟಕದಲ್ಲಿ?
ನಮಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಶೋಭಾ ಅವ್ರು ಗೆದ್ದಿರೋದು ನಮಗೆ, ನಾವು ಕೆಲಸ ಮಾಡಿದ್ದೀವಿ, ಅವ್ರು ಗೆದ್ದಿರೋದು ಒಳ್ಳೇದೇ.
ಮಂಜುನಾಥ್ ಅವ್ರದ್ದು
ಮಂಜುನಾಥ್ ಅವ್ರದ್ದು ಒಳ್ಳೇದೇ.
ಎಕ್ಸ್ಪೆಕ್ಟ್ ಮಾಡಿದ್ರಾ?
ಹೌದೌದು, 100%.
ಗೆಲ್ತಾರೆ ಅಂತ ಆಯ್ತಾ ನಿಮ್ಗೆ?
ಪಾಪ ಅವರು ಎಲ್ಲ ಹೃದಯವಂತರು, ಹೃದಯವಂತರು ಗೆದ್ದವರು. ಅವರು ಮಾಡೇ ಮಾಡಬೇಕು ಹಂಗಂದ್ಬಿಟ್ಟು ಮಾಡಿದ್ದಾರೆ, ಜನ ಮಾಡಿದ್ದಾರೆ.
ಓಕೆ.